ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. A to Z ಚರ್ಮ ಮತ್ತು ಮರ್ಮವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100%ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ 99167311.
ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ತಾಲ್ಲೂಕು ಟಿ ಗೊಲ್ಲಹಳ್ಳಿಯಲ್ಲಿರುವ ಸ್ವಾತಂತ್ರ್ಯ ಯೋಧ ಟಿ ಗಂಗಿರೆಡ್ಡಿ ಸ್ಮಾರಕ ಪ್ರೌಢಶಾಲೆಯಲ್ಲಿ ನಡೆದಂತಹ 79ನೇ ಸ್ವಾತಂತ್ರ್ಯ ದಿನದಂದು ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘದ ರಾಜ್ಯಾಧ್ಯಕ್ಷರು, ಪದಾಧಿಕಾರಿಗಳು ಭಾಗವಹಿಸಿ ಶಾಲಾ ಮಕ್ಕಳಿಗೆ ಬೇಕಾದ ಕ್ರೀಡಾ ಸಾಮಗ್ರಿಗಳು, ಟಿಶರ್ಟ್, ಪುಸ್ತಕ ವಿತರಣೆ ಮತ್ತು ಅವರಿಗೆ ಉರಿದುಂಬಿಸುವ ಸಲುವಾಗಿ ಕ್ರೀಡೆಯಲ್ಲಿ ಗೆದ್ದು ಬಂದ ಮಕ್ಕಳಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶಾಲೆಯಿಂದ ಆಯೋಜಿಸಲಾಗಿತ್ತು. ಮಕ್ಕಳ ನೃತ್ಯ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು. ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘ ಎಂದು ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಿ ಎಂಬ ಶೀರ್ಷಿಕೆಯಡಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಮ್ಮಲಾಗುವ ಸಹಾಯ ನಾವು ಮಾಡುವೆವೆಂಬ ಆಶ್ವಾಸನೆಯನ್ನು ಶಾಲಾ ಆಡಳಿತ ಮಂಡಳಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ವರ್ಗ, ಶಾಲಾ ಮುಖ್ಯೋಪಾಧ್ಯಾಯರಾದ ರಾಬರ್ಟ್ ಮತ್ತು ಶಿಕ್ಷಕ ವೃಂದ, ಶಾಲೆಯ ಹಳೆ ವಿದ್ಯಾರ್ಥಿ ಬಳಗ, ಗ್ರಾಮಸ್ಥರು ಹಾಗೂ ಸಂಘಟನೆಯ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮುರಳಿ ಗೌಡ ಕೆ.ಸಿ., ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಜೇಂದ್ರ ನಾಯಕ್, ಬೆಂಗಳೂರು ನಗರ ಅಧ್ಯಕ್ಷ ಮಂಜುನಾಥ್ ನಾಯ್ಡು, ಜನಸೇನೆ ಮಾಜಿ ರಾಜ್ಯ ಸಲಹೆಗಾರ ಹಾದಿಗೆರೆ ಸಂತೋಷ್ ಕುಮಾರ್, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಬುಜ್ಜಿ ನಾಯಕ್, ಚೇಳೂರು ತಾಲೂಕು ಅಧ್ಯಕ್ಷ ಗಿರೀಶ್ ಕುಮಾರ್, ದೇವರಾಜ್ ಡಿಚ್ಚಿ, ಚಿಂತಾಮಣಿ ತಾಲ್ಲೂಕು ಅಧ್ಯಕ್ಷ ಪವನ್ ಕುಮಾರ್, ಚಿಂತಾಮಣಿ ತಾಲೂಕು ಯುವ ಘಟಕ ಅಧ್ಯಕ್ಷರ ನರೇಂದ್ರ, ಸದಸ್ಯ ರಾಜು ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ದಿನಾಚರಣೆಯ ಅಂಗವಾಗಿ, ಈ ಒಂದು 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಈ ನಮ್ಮ ಒಂದು ಶಾಲೆಯಲ್ಲಿ ಸ್ವತಂತ್ರ ಯೋಧ ಶ್ರೀ ಟಿ.ಕೆ. ಗಂಗಿರೆಡ್ಡಿ ಸ್ಮಾರಕ ಪ್ರೌಢಶಾಲೆ ಟಿ ಗೊಲ್ಲಹಳ್ಳಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಇದಕ್ಕೆ ಸುಮಾರು ಒಂದು ನೂರಾರು ಜನ, ಒಂದು 400ರಿಂದ 500 ಜನ ಒಂದು ಈ ಸಭೆಗೆ ಹಾಜರಾಗಿ ಒಂದು ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಇಲ್ಲಿ ನಡೆದಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಇಲ್ಲಿ ನಡೆದಂತಹ ಒಂದು ಕ್ರೀಡಾಕೂಟದ ಸ್ಪರ್ಧೆಗಳಿಗೆ ವಿಜೇತರಿಗೆ ಬಹುಮಾನ ವಿತರಣೆ ಆಗಿರ್ಬೋದು, ಎಲ್ಲಾ ರಂಗದಲ್ಲೂ ನಮ್ಮ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸಂಘದ ವತಿಯಿಂದ ತುಂಬಾ ರೀತಿಯಾದಂತಹ ಒಂದು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಮಾನಸಿಕವಾಗಿ ದೈಹಿಕವಾಗಿ ಒಂದು ಮುನ್ನಡೆ ಇರ್ತಕ್ಕಂತಹ ಒಂದು ಅಂಶ ಅವರ ಮನಸ್ಸಿಗೆ ಒಂದು ಯೂನಿಫಾರ್ಮ್ ಅಂತಕ್ಕಂಥದ್ದು, ಸ್ಪೋರ್ಟ್ಸ್ ಡ್ರೆಸ್ ಅಂತಕ್ಕಂಥದ್ದು ಕೊಟ್ಟಾಗ ಅವರ ಮನಸ್ಸಿಗೆ ಉದ್ರೇಕಗೊಂಡಾಗ ಏನಾಗುತ್ತಪ್ಪ ಅಂದ್ರೆ ಪಾಸಿಟಿವ್ನೆಸ್ ಬರ್ತದೆ. ಭಾವನಾತ್ಮಕವಾಗಿ ಮುಂದೆ ಹೋಗ್ತಕ್ಕಂತಹ ಒಂದು ವಿಚಾರವಾಗಿ ಒಂದು ಶೀಲ್ಡ್ ಆಗಿರ್ಬೋದು, ನೆನಪಿನ ಕಾಣಿಕೆ ಇರ್ಬೋದು, ಒಂದು ಮೆಡಲ್ ಆಗಿರ್ಬೋದು, ಮಗುವಿಗೆ ಕೊಟ್ಟಾಗ ಆ ಮಗುವಿನಲ್ಲಿ ಏನಾಗ್ತದಪ್ಪ ಅಂದ್ರೆ ಭಾವನೆ, ನಾನು ಇನ್ನೂ ಯಾವುದೇ ಒಂದು ಬಹುಮಾನವನ್ನು ಪಡಿಬೋದು ಅಂತಕ್ಕಂತಹ ಒಂದು ಭಾವನೆ ಮಗುವಿನಲ್ಲಿ ಬೆಳೀತದೆ. ಆ ಬೆಳೆಯೋದಕ್ಕೆ ಮುಖ್ಯ ಕಾರಣಕರ್ತರು ಯಾರಪ್ಪ ಅಂದ್ರೆ ನಮ್ಮ ಜನಸೇನಾ ಸಂಘದ ಒಂದು ಕಾರ್ಯದರ್ಶಿಗಳಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಆ ಬಂದಿರತಕ್ಕಂತಹ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೂ ನಮ್ಮ ಒಂದು ಎಲ್ಲಾ ಸಂಸ್ಥೆ ವತಿಯಿಂದ ತುಂಬ ಹೃದಯದ ಒಂದು ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸ್ತೀನಿ ಮೊದಲನೇದಾಗಿ. ಯಾಕಪ್ಪ ಅಂತಂದ್ರೆ ನಮ್ಮ ಮಕ್ಕಳು ಮುಂದಿನ ಹಂತಕ್ಕೆ ಹೋಗ್ಬೇಕಾದ್ರೆ ಅವರು ನೀಡಿದಂತಹ ಒಂದು ಕೊಡುಗೆ ಬರೀ ಈ ದಿನಕ್ಕೆ ಸಾಕಾಗಲ್ಲ. ಮುಂದೆ ಇನ್ನ 4 ವರ್ಷ 5 ವರ್ಷಗಳ ಕಾಲ ಅವ್ರು ಕೊಟ್ಟಿರ್ತಕ್ಕಂತಹ ಒಂದು ನೆನಪಿನ ಕಾಣಿಕೆ ಅಂತ ಇರ್ಬೋದು, ಮೆಡಲ್ಸ್ ಇರ್ಬೋದು, ಸ್ಪೋರ್ಟ್ಸ್ ಡ್ರೆಸ್ ಇರ್ಬೋದು, ಅದು ತುಂಬಾ ಚೆನ್ನಾಗಿ ಬಾಳಿಕೆ ಬರ್ತಕ್ಕಂತಹ ಒಂದು ಸಮವಸ್ತ್ರವನ್ನು ಕೊಟ್ಟು ಮಕ್ಕಳಿಗೆ ಒಂದು ಒಳ್ಳೆಯ ಭಾವನಾತ್ಮಕವಾಗಿ ನಮ್ಮ ಮೂಡಿಸಿರ್ತಕ್ಕಂತಹ ಒಂದು ಎಲ್ಲ ಜನಸಂಘದ ಪದಾಧಿಕಾರಿಗಳು, ನಮ್ಮ ಶಿಕ್ಷಕರಿಗೂ ಎಲ್ಲರೂ ಸಹ ಒಂದು ಭಾವನಾತ್ಮಕವಾಗಿರ್ತಕ್ಕಂತಹ ಒಂದು ಒಳ್ಳೆ ಧನಾತ್ಮಕ ವಿಚಾರ. ಯಾಕಂದ್ರೆ ನಮ್ಮ ಜನಸೇನಾ ಸಂಘ ಅಂತಕ್ಕಂಥದ್ದು ಜನರಿಗೆ ಅನುಕೂಲವಾಗ್ತಕ್ಕಂತಹ ಒಂದು ಕೆಲಸ ಕಾರ್ಯಗಳನ್ನೇ ಮಾಡ್ತಾರೆ ಹೊರತು ಯಾವುದೇ ರೀತಿಯಾದಂತಹ ಒಂದು ಬೇರೆ ಕೆಲಸಗಳನ್ನ ಮಾಡೋದಕ್ಕೆ ಹೋಗೋದಿಲ್ಲ. ಅದರಿಂದಾಗಿ ಈ ನಮ್ಮ ಫಸ್ಟ್ ಜನಸೇನಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಪವನ್ ಕಲ್ಯಾಣ್ ಸರ್ಗೆ ಜೈ ಹಿಂದ್. ಮೊದಲನೇದಾಗಿ ಭಾರತದ ಪರವಾಗಿ, ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಜೈ ಹಿಂದ್ ಅನ್ನು ಹೇಳೋದಕ್ಕೆ ಬಯಸ್ತೀನಿ.
ಮತ್ತೆ ಹಾಂ ಸರ್, ಅದೇ ಇವತ್ತು ನಮ್ಮ ಪವನ್ ಕಲ್ಯಾಣ್ ಅಭಿಮಾನಿಗಳ ಸಂಘ ಸರಿಂದ ಅಂದರೆ ಆ ಪವನ್ ಕಲ್ಯಾಣ್ ಸಾರೇ ಒಂದು ಇನ್ಸ್ಪಿರೇಷನ್ ಅಂದರೆ ಅವರು ಹೆಸರಲ್ಲೇ ಇದೆ. ಏಕೆಂದರೆ ಅವ್ರನ್ನ ನೋಡಿದಾಗಿನ ರಾಜಕೀಯ ಹೆಂಗೆ ಮಾಡಬಹುದು ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ಲೇ ಅವರು ಬೇರೆ ರೀತಿಯಲ್ಲೇ ಮಾಡಿ ತೋರಿಸಿದ್ರು. ಅಂದರೆ ಅದೇ ಸಂಘ ಒಂದು ಅಭಿಮಾನಿಗಳಂದ್ರೆ ಫಿಲಮ್ ನೋಡಿ ಜೈ ಹೇಳ್ಬಿಟ್ಟು ಹೊಟ್ಟೋಗೋ ಅಭಿಮಾನಿಗಳಲ್ಲ, ಅಭಿಮಾನಿಗಳಂದ್ರೆ ಇನ್ನು ಅವರ ಮಕ್ಕಳು ಇನ್ನೊಂದು ಫ್ಯೂಚರನ್ನು ಬೆಳೆಸೋ ಅಭಿಮಾನಿಗಳಾಗಲಿ ಅಥವಾ ಮಕ್ಕಳಿಗೋಸ್ಕರ ಅಂದರೆ ಏನೋ ಒಂದು ಕಷ್ಟ ಇದ್ರೇನು ಅಥವಾ ಬೇರೆ ವಿಷಯಗಳಲ್ಲಿ ಇವಾಗ ನಮ್ಮ ಶಾಲೆನೇ ಒಂದು ಎಕ್ಸಾಂಪಲ್ ಅಂತ ತಗೋಬೋದು. ನಮ್ಮ ಶಾಲೆಯಲ್ಲಿ ಸ್ಪೋರ್ಟ್ಸಿಂದ ಹಿಡಿದು ಎಲ್ಲದಕ್ಕೂ ಒಂದು ಸ್ವಲ್ಪ ಅನಾನುಕೂಲ ಇತ್ತು. ಬಟ್ ಇವ್ರಿಗೊಂದು ಮಾತು ಹೇಳಿದ್ವಿ, ನಮ್ಮ ಸ್ಟೂಡೆಂಟ್ ಇದ್ದರು ಗಜೇಂದ್ರ ಅಂತ, ಅವ್ರ ಮೂಲಕ ಒಂದು ನನ್ನ ಹುಡುಗ ಅಪ್ಪ ನಮ್ಮ ಹುಡುಗರಿಗೆ ಹೆಂಗಿದೆ ಅಂತ ಅಂದ್ಬಿಟ್ಟು ಒಂದೇ ಒಂದು ಎರಡು ಒಂದು ಯಾವುದಾದ್ರೂ ಒಂದು ಇಬ್ಬರಿಗೆ ಒಂದು ಸಹಾಯ ಮಾಡ್ರಪ್ಪ ಅಂತ ಕೇಳಿದೆ ನಾನು ಅವ್ರ ಹತ್ರ. ಬಟ್ ಅವರು ಹೌದಾ ಸರ್ ಅಂದ್ಬಿಟ್ಟು ಒಂದು ಮತ್ತೆ ಒಂದು 10 ನಿಮಿಷದಲ್ಲೇ ಮತ್ತೆ ಅವ್ರ ಸಂಘದವ್ರನ್ನೆಲ್ಲ ಮಾತಾಡಿ ಅವರಿಂದೆಲ್ಲ ಮಾತಾಡಿ ಅದು ಯಾವ ರೀತಿ ಇದು ಮಾಡಿದ್ರೋ ಗೊತ್ತಿಲ್ಲ. ನಮ್ಮ ಮಕ್ಕಳಿಗೆ 30 ಜನರಿಗೆ ಆಗೋ ಅವಶ್ಯಕತೆ ಆಗುವಂಷ್ಟು ಬಟ್ಟೆನ ಮತ್ತು ಪ್ರೈಸಸ್ಸನ್ನು ಪ್ರತಿಯೊಬ್ಬರಿಗೂ ಶೀಲ್ಡು ಪ್ರತಿಯೊಂದನ್ನು. ಅಂದರೆ ಅಭಿಮಾನಿಗಳು ಅಂದರೆ ಬರೀ ಚಪ್ಪಾಳೆ ಹೊಡೆದು ಬಿಟ್ಟು ಹೋಗೋ ಅಭಿಮಾನಿಗಳಲ್ಲ, ಕಷ್ಟದಲ್ಲಿರೋ ವಿದ್ಯಾರ್ಥಿಗಳಿಗಾಗಲಿ ಬೇರೆ ಅವರು ನಾಯಕರು ಹೇಗೆ ಇನ್ಸ್ಪಿರೇಷನ್ ಆದರೋ ಅವರ ಅಭಿಮಾನಿಗಳು ಅವ್ರಿಗಿಂತ ಇನ್ನ ಎರಡು ಫಸ್ಟು ಅವರ ನಾಯಕರೇ ಹೇಳಿದ್ದಾರೆ, ನನಗಿಂತ ನನ್ನ ಅಭಿಮಾನಿಗಳು ಅವರ ಹೃದಯ ಅಂದಾಗ ಅವ್ರ ಥರನೇ ಇವರು ಅವರ ರೋಲ್ ಮಾಡೆಲ್ ಆಗಿ ತಗೊಂಡವರನ್ನ ಇವರು ಇನ್ನಾದ್ರೂ 10 ಫಸ್ಟಾಗಿ ನಮಗೆ ಇದು ಮಾಡಿದ್ದಕ್ಕೆ ನಮಗೆ ನಮ್ಮ ಎಲ್ಲ ಶಾಲೆಯ ಪರವಾಗಿ, ನನ್ನ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಇವರ ಈ ಜೊತೆ ಈ ಸಮಯವನ್ನ ನಮಗೆ ಒದಗಿಸಿಕೊಟ್ಟು ಪ್ರತಿಯೊಂದು ಮಗುಗೋಸ್ಕರ, ಯಾಕಂದ್ರೆ ಯಾರೋ ಒಂದು ಗೆಸ್ಟ್ ಅಂದ್ರೆ ಬರೋದು ಒಂದು 10 ನಿಮಿಷ ಹೇಳ್ಬಿಟ್ಟು ಹೊಟ್ಟೋಗೋದು ಇಲ್ದಿರ, ಸ್ಟಾರ್ಟಿಂಗಿಂದ ಬಿದ್ದು ಪ್ರೋಗ್ರಾಮ್ ಮುಗಿದು ಕೊನೆವರೆಗೂ ಇದ್ದು ಆ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಜೊತೆಯಲ್ಲಿದ್ದು ಅವ್ರಿಗೇನು ಬೇಕೋ ವ್ಯವಸ್ಥೆ ಮಾಡಿಕೊಟ್ಟು, ಬರೀ ಇದೊಂದೇ ಅಲ್ಲ ಮಾಡಿರೋದು, ಸ್ಟೇಜಲ್ಲಿ ಮಾಡಿರೋದು ಬರೀ 10%. ಅದ್ರ ಹಿಂದೆ ಎಷ್ಟೋ ಎಕ್ಸಾಂಪಲ್ ಬುಕ್ಸಿಂದ ಹಿಡಿದು ಶೀಲ್ಡಿಂದ ಹಿಡಿದು ಬೇರೆ ಎಲ್ಲನೂ ಇನ್ನೂ ನಾವು ಕೊಡೋಕ್ಕೆ ಸಮಯ ಇಲ್ಲ, ನಾವು ಆಮೇಲೆ ಕೊಡ್ತೀವಿ. ಪ್ರತಿಯೊಂದು ಬುಕ್ಸು ಪೆನ್ನು ಜೊತೆಗೆ ಇವರಿಂದಾನೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪೆಂಡಲ್ ಇದರಿಂದನೂ ನಮ್ಮ ಹುಡುಗನೇ ನಮ್ಮ ವಂಶಿ ಅಂತ. ಸೊ ಅವರು ಇವರೆಲ್ಲ ಇವರ ಅಭಿಮಾನಿಗಳ ಸಂಘ ಕಡೆಯಿಂದಾನೇ ಮೆಜಾರಿಟಿ ಶಾಲೆಗೆ ಒಂದು ಹೆಲ್ಪ್ಫುಲ್ ಆಯಿತು. ಇದೇ ಥರ ಅನೇಕ ಶಾಲೆಗಳಿಗೂ ಇದೊಂದು ಇನ್ಸ್ಪಿರೇಷನ್ ಆಗಲಿ, ಅನೇಕ ಅಭಿಮಾನಿಗಳಿಗೂ ಇದೊಂದು ಇನ್ಸ್ಪಿರೇಷನ್ ಆಗಲಿ ಅಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸರ್, ಇದೇ ಈ ಎರಡು ಮಾತು ಹೇಳಿದ್ದಕ್ಕೆ ನಿಮ್ಮ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತು ಈ ವಿಷಯದಲ್ಲಿ ನಮ್ಮ ಅಧ್ಯಕ್ಷರ ಪರವಾಗಿ ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಥರದ್ದಾಗಲಿ ಇನ್ನು ಮುಂದೆ ನಮಗೆ ಎಷ್ಟು ಸಾಧ್ಯವೋ, ಎಷ್ಟು ಶಕ್ತಿ ಇರುತ್ತೋ ಅದಕ್ಕಾಗಿ ಈ ಶಾಲೆಗಾಗಿ ನಾವು ಮಾಡಲಿಕ್ಕೆ ಸಿದ್ಧರಿರ್ತೀರ ಅಂತ ಈ ಮೂಲಕ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ, ಯಾವತ್ತೂ ಅಷ್ಟೇ ನಾವು ಪವನ್ ಸರ್ ಅವರ ಹಿಂಬಾಲಕರಾಗಿಯೇ ನಾವು ಕೆಲಸ ಮಾಡ್ತೀವಿ, ಅವರ ಮಾರ್ಗದರ್ಶನದಲ್ಲೇ ನಾವು ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಾ, ಸರ್ ನೀವು ಒಳ್ಳೆ ಕೆಲಸಗಳು ಮಾಡ್ತಿದ್ದೀರಿ ಸರ್, ಮಕ್ಕಳಿಗೆಲ್ಲ ಕೊರಿಯೋಗ್ರಾಫರ್ ಎಲ್ಲ ನೀವೇ ಮಾಡಿಸಿದಿರಿ ಅಂತ ಗೊತ್ತಾಯ್ತು, ಡ್ಯಾನ್ಸ್ಗಳಿಗೆಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದೀರಿ ಸರ್. ನಿಮಗೂ ಇನ್ನು ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಇದೇ ಥರ ಮಕ್ಕಳನ್ನ ಚೆನ್ನಾಗಿ ಬೆಳೆದು ಒಂದು ಸಾಮರಸ್ಯದ ಎಲ್ಲರಿಗೂ ಒಂದು ಚೆನ್ನಾಗಿ ಹೇಳ್ತಾ ಒಂದು ದೇಶ ಪ್ರೇಮವನ್ನು ಮೂಡಿಸ್ಬೇಕಾಗಿ ತಮ್ಮಲ್ಲಿ ಎರಡು ಮಾತುಗಳನ್ನ ಹೇಳ್ತಾ ನಮ್ಮ ಮಾತುಗಳು ಮುಗಿಸ್ತಾ ಇದ್ದೀವಿ ಸರ್. ತುಂಬ ಧನ್ಯವಾದಗಳು ಸರ್ ನಿಮ್ಮ ಮಾತುಗಳಿಗೆ.
Thank you so much sir.
Thank you.
Thank you sir.
Thank you. Thank you.
Srushti enterprises, Vibrant interior and designers, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ PVC ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. UPVC ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ 9845388724, ಮತ್ತೊಂದು 70266888.
076. ಮಗದೊಂದು 9972181140ಗೆ ಸಂಪರ್ಕಿಸಬಹುದು. ಗಜಾನನ ಸರ್ಕಲ್, ಚಿಂತಾಮಣಿ. ಡಾಕ್ಟರ್ ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100%ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ 9916731170ಗೆ. ಭೈರವೇಶ್ವರ ಸಿಲ್ಕ್ಸ್ ಅಂಡ್ ಸ್ಯಾರೀಸ್, ಅಂಜನಿ ಚಿತ್ರಮಂದಿರದ ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಪ್ಯೂರ್ ರೇಷ್ಮೆ ಸೀರೆಗಳು, ಹ್ಯಾಂಡ್ಲೂಮ್ಸ್, ರಿಸೆಪ್ಷನ್ ಪ್ಯೂರ್ ಸಿಲ್ಕ್ ಸ್ಯಾರಿಗಳು, ಕಾಟನ್ ಸೀರೆಗಳು ಹಾಗೂ ಎಲ್ಲ ರೀತಿಯ ಸೀರೆಗಳು ಸಿಗುತ್ತವೆ. ನಮ್ಮ ಮಳಿಗೆಯಲ್ಲಿ 150 ರು ಬೆಲೆಯಿಂದ ಸೀರೆಗಳು ಆರಂಭವಾಗಲಿದ್ದು, ವರಮಹಾಲಕ್ಷ್ಮಿ ಹಾಗೂ ಗೌರಿ ಗಣೇಶನ ಹಬ್ಬದ ಅಂಗವಾಗಿ ನಮ್ಮಲ್ಲಿ ಕೊಳ್ಳುವ ಎಲ್ಲ ರೀತಿಯ ಸೀರೆಗಳಿಗೆ 30% ಡಿಸ್ಕೌಂಟ್ ಆಫರ್ ನೀಡಲಾಗುವುದು. ವಿವರಗಳಿಗೆ ಹರೀಶ್ ರವರ ಮೊಬೈಲ್ ನಂಬರ್ 9739303607ಗೆ ಸಂಪರ್ಕಿಸಬಹುದು. ಬಿಲ್ಡಿಂಗ್, ಬೆಂಗಳೂರು ಸರ್ಕಲ್, ಸಿವಿಲ್ ಬಸ್ ನಿಲ್ದಾಣದ ಹತ್ತಿರ, ಚಿಂತಾಮಣಿ. ನಮ್ಮಲ್ಲಿ Linen, Raymonds, Giza cotton, Arvind cotton, Italian cotton, Siyaram, Red Tailor, Hyder ಹಾಗೂ ಎಲ್ಲ ರೀತಿಯ ರೆಡಿಮೇಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ಸಿಗುತ್ತವೆ. ಇಂದೇ ಭೇಟಿ ನೀಡಿ. ಪೂರ್ವಿ shootings and shirtings, Padmavati building, Bengaluru circle, Chintamani. ವಿವರಗಳಿಗೆ 9611567630, ಮತ್ತೊಂದು 9164299236ಗೆ ಸಂಪರ್ಕಿಸಬಹುದು.